ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRAPARICHAY YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮಹಾರಾಷ್ಟ್ರ ಒಂದು ಸಣ್ಣ ಹಳ್ಳಿ ಒಳಗದೀವಿ. ಸಣ್ಣ ಹಳ್ಳಿ ಯಾವ್ದಂತ ಕೇಳಿದ್ರೆ ಅಬ್ದುಲ್ ಆಟದಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಅಬ್ದುಲ್ ಲಾಟವಾಡಿ ಅಂತೇಳಿ ಕೂಡ ಕರೀತಾರೆ. ಆ ಇಲ್ಲಿ ಯಾವಕ್ಕೆ ಇವತ್ತು ಬಂದಿದೀವಿ ಅಂತಂದ್ರ ಇಲ್ಲಿ ಗ್ರಾಮ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀ ದೇವಿ ದೇವಸ್ಥಾನವನ್ನು ನಿಮ್ಗೆ ತೋರಿಸಲು ಬಂದಿದ್ದೀನಿ. ಇಲ್ಲಿ ಲಕ್ಷ್ಮೀ ದೇವಿ ಎಲ್ಲಿಂದ ಬಂದು ಎಲ್ಲಿ ಸ್ಥಾಪನೆ ಆದಳು, ಯಾರ ಭಕ್ತಿಗಾಗಿ ಇಲ್ಲಿ ಬಂದಳು ಅನ್ನುವಂಥದನ್ನ ಸಂಪೂರ್ಣವಾದ ಚರಿತ್ರೆಯನ್ನ ಇಲ್ಲಿ ಹಿರಿಯರ ಜೊತೆ ಮಾತಾಡಿ ನಿಮ್ಗೆ ತಿಳಿಸಲು ಹೊರಡ್ತಾ ಇದೀವಿ. ದಯವಿಟ್ಟು ನೋಡ್ತಾ ಇರೋರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ತಲುಪಿಸಿ ಮತ್ತು ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ಧನ್ಯವಾದಗಳು. ಬನ್ನಿ ಹೋಗೋಣ ಪುಣ್ಯಕ್ಷೇತ್ರಕ್ಕೆ.
लक्ष्मीच्या नावानं चांगलं.
ಅವನೇ ಚಾಂಗ್.
ಹ್ಞೂ ನಮಸ್ಕಾರ.
ನಮಸ್ಕಾರ ರೀ. ಇಲ್ಲಿ ಲಕ್ಷ್ಮೀ ದೇವಿ ರೀ ಹೊನ್ನು ಮುತ್ಯನ ಭಕ್ತಿಗಾಗಿ ಮೆಚ್ಚಿ ಬಂದಾಳ ಅಂತ ಅಂತಾರೆ. ಬಟ್ ಅವ್ರ ಮನೆ ದೇವರು ಅಥವಾ ಇವ್ರ ಭಕ್ತಿನ ಅದನ್ನ ಮಾಡ್ತಿದ್ರಿ.
ಹೌದು, ಅವನ ಭಕ್ತಿಗೆ ಆಗಿ ಬಂದಾಳ ಇಲ್ಲಿ. ಅವನ ಭಕ್ತಿಗೆ ಬಂದಳು. ಇಲ್ಲಿ ಬಂದು ಯಾರು ಎರಡು ಮಂದಿ ದೈತರ ಹೊಡೆದ ಇಲ್ಲಿ ಸ್ಥಾಪನೆ ಐತ್ರಿ. ಇಲ್ಲಿ ಏನು ಊರು ಗುಡಿನೂ ಇಲ್ಲ ಐತ್ರಿ. ಒಟ್ಟು ಇಲ್ಲಿ ಬಿದ್ದ ಜಾಗ ಮೊಕಳಿ ಜಾಗ ಐತ್ರಿ.
ಏನಿಲ್ಲ.
ಅಲ್ಲಿ ಬಂದು ಸ್ಥಾಪನೆ ಮಾಡಿ ದೈತನ ಹೊಡೆದು ಲಕ್ಷ್ಮಿ ದೇವಿಯಾಗಿ ಇದಾಯ್ತು ಸ್ಥಾನ. ಆಕಿನ ಮಹಿಮೆ ವಾರ್ಸ್ಕೊತ ಹೊಂಟಿವಿ.
एकोणीसशे तेरा ते चौदा सालच्या दरम्यानला ज्यावेळेस लोकांनी आक्रमण केलं, मूळचे मसरगुबचे आम्ही इथं लाटवाडी असं गाव नव्हतं, याला मुळात अवदागिरी असं संबोधलं जात होतं.
ಮೊಸರು ಗೊಪ್ಪೆ
हा, मग त्यावेळेस ज्यावेळी मारून मुसलमान करण्याचा एक डाव होता त्या म्हणजे त्या लोकांचा, त्याच वेळेस आमच्या गावच्या लोकांनी पळून इकडं म्हणजे तिथं आम्ही पाटील असं होतो, मग वन्नूक होत आणि बाकीचे त्यांचे जे भाऊ होते ते इकडे येत होते. त्याच वेळेस वाडीच्या नरसिंहवाडीच्या नदीला पूर आला होता. मग पूर आला होता, त्यातून यायचं कसं म्हणून एक सोबत मुलगी आली होती त्यांच्यामध्ये, भयावह अवस्थेत होती. तिनं नदीची पूजा वगैरे केली, नदीला पाया पडलं आणि पाणी दोन्ही बाजूला झालं आणि त्यातून वन्नू खोतांना आणि या खोत लोकांना मार्ग काढून दिला. त्या अगोदर ते पाटीलच होते. त्यावेळेस ते येऊन बोरगाव क्षेत्रात राहिले, एक दोन दिवस तिथं राहून परत मग या ठिकाणी आले. याला नंतर नंतर लाटवाडी असं नाव पडलं गेलं. मग वेगवेगळ्या इथं आंतर लढाया झाल्या, सीमा प्रदर्शनं झाली. मग ती जी पुजली होती ती इथं येऊन गायब अवस्थेत अशी झाली. मग वन्नू वन्नू खोताने असं ठरवलं की बाबा जी आली होती ती आमच्या भक्तीला बाळून आली होती, ती लक्ष्मीच होती आणि तिचं कुठंतरी स्थान दिलं पाहिजे म्हणून तिला एक तिथं पाषाण पुजलं गेलं.
ಲಕ್ಷ್ಮಿ. ಹಾ ಹಾ.
त्यानंतर लक्ष्मीचा थोडा थोडा चमत्कार होऊ लागला, मंदिर थोडं थोडंसं वाढू लागलं, खोतांची फॅमिली वाढू लागली, भरपूर अशी लोक झाली. त्यानंतर लोक येत गेली लाटवाडी गावामध्ये. त्यानंतर वेगवेगळ्या आडनावाचे लो वेगवेगळे लोक येत गेले, त्यांना त्या त्या लक्ष्मीचा तो ते मान देत गेलो आम्ही. त्यानंतर पालखीसुद्धा तयार केली गेली, पालखी बाहेर जायला लागली. त्याच्याबरोबर जे जे लोक आले, गावडे आले, घोबडे आले, अवघडे आले, आंबले आले, ज्यांना त्यांना मानसतं म्हणून आम्ही त्यांना मान दिला. बरं, लक्ष्मीची पूजा करायची कशी, आमच्याच खानदानासोबत आलेले आहे म्हणून आम्ही पाटील आहे, तर कोणाला तरी आणावं म्हणून कोटे म्हणून शिवनाकोटीचे होते कोटे, त्यांना आणून इथं पुजारी म्हणून ठेवलं गेलं. त्यांना इथं लक्ष्मीची पूजा दिली गेली आणि तिथून पासून त्यांनी पुजारी म्हणून इथं पाहू लागले.
ಕೌಲ್ ಕೌಲ್ ಆಗ್ತಾವ ಕೌಲ್ ಆಗ್ತಾವ.
ನೋಡಿ
ಕೌಲು ಯಾವ ವಾರ ಏನ್ರಿ
ಈ ಅಡ್ಕೆ ಕೌಲ್ ಆಗ್ತಾವ.
ಶುಕ್ರವಾರ ಮಂಗಳವಾರ ಶುಕ್ರವಾರ.
ಕೌಲು
ಮಂಗಳವಾರ, ಶುಕ್ರವಾರ, ಅಮಾವಾಸ್ಯಕ ಹಿಂಗೆ ಕೌಲ್ ಆಗ್ತಾವ. ಈ ಕೌಲ ಏನಾಯ್ತು ಆ ಪದ್ಧತಿಲಿ ಅವ್ರು ಬೇಡ್ಕೊಂಡು ಅವ್ರು ಏನ್ ಲಗ್ನ ಮಾಡೋದು ಮಾಡ್ತಾರೆ.
ಮಾಡ್ತಾರೆ.
ಹಾಂ
ಉಡಿ ತುಂಬ್ತಾರು,
ಇದು ಪದ್ಧತಿ ನಡ್ಕೊಂಡು.
ಹಾಂ ಈ ಪದ್ಧತಿ ನಡ್ಕೋತ ಬಂದೈತಿ.
ಪಲ್ಲಕ್ಕಿ ಹೋಗ್ತಾರೆ.
ಇಲ್ಲಿ ಲಕ್ಷ್ಮೀ ದೇವಿ ಬಂದಿರೋ ಕಾರಣ ಏನಂತ ಕೇಳಿದ್ರ, ಆ ಯಾಕಂದ್ರ ಪ್ರತಿಯೊಂದು ವಸ್ತುನು ಕೂಡ ಯಾರಾದ್ರ ನಾವು ಯಾವ ಊರಿಗೆ ಹೋಗ್ಬೇಕಾರ ಅಲ್ಲಿ ಏನಾದ್ರ ಒಂದು ಕಾರಣ ಇಟ್ಕೊಂಡು ಹೋಗ್ತೀವಲ್ಲ, ಅದೇ ರೀತಿ ಲಕ್ಷ್ಮೀ ದೇವಿ ಹೊನವಾಡ ತೆಲಸಂಗನು ಬಿಜಾಪುರ ಸೈಡ್ ಡಿಸ್ಟಿಕ್ ದೊಳಗ ಸ್ಥಾಪನೆ ಆಗಿರ್ತಕ್ಕಂಥ ಲಕ್ಷ್ಮೀ ದೇವಿ ಅಲ್ಲಿಂದ ಇಲ್ಲಿ ಬರಕ್ ಕಾರಣ ಇದೆ. ಏನ್ ಕಾರಣ ಅಂತ ಕೇಳಿದ್ರ, ಆ ಹೊನ್ನಪ್ಪಜ ಖೋತ್ ಅಂತೇಳಿ ಒಬ್ರು ಈ ಲಕ್ಷ್ಮೀ ದೇವಿ ಭಕ್ತಿಯನ್ನ ಮಾಡ್ತಾ ಇದ್ರು. ಭಕ್ತಿ ಅಂದ್ರೆ ರಾತ್ರಿ ಆಗ್ಲಿ ಭಕ್ತಿಯನ್ನ ಮಾಡೋದನ್ನ ನೋಡಿ ಈ ಲಕ್ಷ್ಮೀ ದೇವಿ ಬಂದು ಆ ಈ ಮುತ್ಯನ ಬೆನ್ನತ್ತಿ ಬಂದು ಇಲ್ಲಿ ಸ್ಥಾಪನೆ ಆಗಿರುವಂತ ಜಾಗ ಇದು. ಯಾಕಂತಂದ್ರೆ ಒಂದಾನೊಂದು ಕಾಲದಲ್ಲಿ ಇದು ಅರಗಾಡಾಗಿರ್ದಿರ್ತಕ್ಕಂಥ ನಾಡಿದು. ಅರಗಾಡ ಯಾವುದೇ ತರದ ಇಲ್ಲಿ ಗಿಡ ಮರಗಳ ಗಿಡ ಮರಗಳು ಜಾಸ್ತಿ ಇದು, ಬಟ್ ಮನುಷ್ಯರು ಯಾರು ಕೂಡ ಇಲ್ಲಿ ನಿಲ್ಲಕ್ಕ ಜೀವನ ಮಾಡ್ತಿರ್ಕಿಲ್ಲ. ಬಟ್ ಇಲ್ಲಿ ಹೊನ್ನಪ್ಪ ಮುತ್ತೆ ಅನ್ನೋರು ಬಂದು ಇಲ್ಲಿ ಮೊದಲು ಬಂದು ಬೋರ್ಗಾಂವ್ ಊರಾಗ ಬಂದ ಆ ಅವ್ರ ಸ್ಥಳೀಕನ ಹೂಡಿದ್ರು. ಅದಾದ ನಂತರ ಅಲ್ಲಿಂದ ಬಂದು ಇಲ್ಲಿ ಅಬ್ದುಲ್ಲಾಟ್ ಅನ್ನುವಂತ ಒಂದು ಸಣ್ಣ ಹಳ್ಳಿ ಒಳಗ್ ಬರ್ತಾರ. ಆ ಹಳ್ಳಿಯಿಂದ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರ ಆಗುವಂತ ಅಬ್ದುಲ್ಲಾಟ್ ವಾಡಿ ಅಂತೇಳಿ ಇಲ್ಲಿ ಹೆಸರು ಬೀಳ್ತದ ಈ ಹಳ್ಳಿಗೆ. ಈ ಹಳ್ಳಿ ಒಳಗೆ ಬಂದು ಇಲ್ಲಿ ಲಕ್ಷ್ಮೀ ದೇವಿಯನ್ನ ಸ್ಥಾಪನೆ ಮಾಡಿ ಇಲ್ಲೇ ಪೂಜಾ ಪುನಸ್ಕಾರ ಎಲ್ಲಾ ಮಾಡುತ್ತಾ ನಡ್ಕೊಂತ ಬಂದಾಗ ಲಕ್ಷ್ಮೀ ದೇವಿ ಹತ್ರ ಏನ್ ಬೇಡ್ಕೋತಾರಲ್ಲ ಜನ, ಅದನ್ನೆಲ್ಲ ಪರಿಹಾರ ಮಾಡುವಂತ ಶಕ್ತಿಯ ತಾಯಿ ಹತ್ರ ಇದೆ. ಮತ್ತೆ ಇದೇ ರೀತಿ ಸಾಕಷ್ಟು ಸುತ್ತಮುತ್ತಲಿನ ಭಕ್ತಾದಿಗಳಿಗೆ ಪರಿಹಾರ ಮಾಡುತ್ತಾ ಇದೇ ರೀತಿ ನಡ್ಕೊಂಡ ಹೊಂಟದ ಇದು. ಮತ್ತ ಈಗ ಸದ್ಯದ ಹೆಂಗದ ಕೇಳಿದ್ರ, ಆ ಇಲ್ಲಿ ಭಕ್ತಾದಿಗಳ ಕಷ್ಟಕ್ಕ ಪರಿಹಾರ ಹೆಂಗಂತ ಕೇಳಿದ್ರ, ಇಲ್ಲಿ ಬಂದು ಮಂಗಳವಾರ ಮತ್ತ ಶುಕ್ರವಾರ ಬಂದ್ ಇಲ್ಲಿ ಕೌಲು ಮೂಲಕ ನಾವು ತಾಯಿ ಗದಿಗೆ ಕೇಳ್ಕೋಬಹುದು. ಏನೇ ಪರಿಹಾರ ಇದ್ರು ಕೂಡ ನಾವು ಅದನ್ನ ಆ ಮಾಡುವಂತ ಪ್ರಯತ್ನ ಮಾಡ್ತಾಳ ತಾಯಿ. ಮತ್ತ ಅದ ಪರಿಹಾರ ತಕ್ಷಣ ಇಲ್ಲಿ ಪಾಲ್ಕಿ ಹೋದಲ್ಲಿ ಒಂದು ಕಾರ್ಯಕ್ರಮದ ಒಂದು ವ್ಯವಸ್ಥಿತ ರೂಪುರೇಷೆಗಳನ್ನ ಮಾಡಿ ಮತ್ತ ಅಲ್ಲಿ ಪೂಜಾ ಪುನಸ್ಕಾರನ ಮಾಡಿ ಈ ತಾಯಿ ಉಡಿ ತುಂಬುವಂತ ಕೆಲಸ ಮಾಡಿ ಸಾಕಷ್ಟು ಬೇಡ್ಕುವಂತ ಭಕ್ತಾದಿಗಳ ಕೆಲಸನ ಪರಿಹಾರ ಮಾಡುವಂತ ಶಕ್ತಿ ದೇವತೆ ಅಂತಾನೆ ಹೇಳ್ಬೋದು. ಇಂಥ ಶಕ್ತಿ ದೇವತೆಯ ಪುಣ್ಯ ಸ್ಥಳದಲ್ಲಿ ನಾವು ಇವತ್ತು ಬಂದಿರೋದು ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತಾನೆ ಹೇಳ್ಬೋದು. ಆ ಮತ್ತೆ ಇದೇ ರೀತಿ ಈ ತಾಯಿ ದೇವಸ್ಥಾನ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಮತ್ತೆ ನಾವು ಇದಾದ ನಂತರ ಊರಲ್ಲಿರುವಂತ ಎಡಮಾಳ ಸಿದ್ದೇಶ್ವರ, ಅಲ್ಲಿ ಎಡಮಾಳ ಸಿದ್ದೇಶ್ವರ ಹೆಂಗ ಅಂತ ಕೇಳಿದ್ರ ಯಕ್ಸಂಬಾ ಗ್ರಾಮಕ್ಕ ಮತ್ತ ಆ ಎಡಮಾಳ ಸಿದ್ಧಗ ಒಂದು ನಂಟಿದೆ. ನಂಟ್ ಹೆಂಗಂತ ಕೇಳಿದ್ರ, ಯಕ್ಸಂಬದಲ್ಲಿ ಇರುವಂತ ದೇವರು ಕೂಡ ಎಡಮಾಳ ಸಿದ್ದಾನೆ. ಅಲ್ಲಿ ಎಡವಿ ಬಿದ್ದದಕ್ಕೆ ಎಡಮಾಳ ಸಿದ್ಧ ಆಗಿದ್ದಾನೆ. ಇಲ್ಲಿ ಯಾವ ರೀತಿ ಎಡಮಾಳ ಸಿದ್ಧ ಆದವನು ಅಂತದನ್ನ ಅಲ್ಲಿ ಹಿರಿಯರ ಜೊತೆ ನಾವು ಮಾತಾಡಿ ಚರಿತ್ರೆಯನ್ನ ಆ ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಇಂಥ ದೇವಸ್ಥಾನಗಳನ್ನ ದೇವಸ್ಥಾನಗಳನ್ನ ಆದಷ್ಟು ಹೆಚ್ಚು ಬೆಳೆಸ್ತಾ ಇರಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮ್ಗೆ ಆ ತಾಯಿ ಆಶೀರ್ವಾದ ಇರ್ಲಿ. ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ನಮಸ್ಕಾರ.